ಅದ್ರ ದಗದ ಬೇರೆ ಐತಮ್ಮ. ನಾಯಿಗೆ ಅಡಿಗೆ ಮನಿ ತೋರಿಸ್ದಂಗ ಆಗ್ತತಿ ಇವಂಗ ಕಾಂಬೋಗಿ ಅವಂಗ.
ಹ್ಞೂ ಹಾ ಹೌದೌದು.
ಎಟ್ಟು ಗಾಯ ಆಗ್ಯದ ಅಟ್ಟ ಮಲ ಮಚ್ಚುಗೋರಿ ಮಾಸ್ತರ್ ನಡೀಲಿ.
ಆತ.
ಸೋಳ ಸಾವಿರ ಗೋಪ್ಯರಿಗೆಲ್ಲ ಹಾದಿ ಬಿಡಿಸಿದ ನಿನ್ನ ಕೃಷ್ಣ ಏ ಹಾದರ ಕಲಸುವಂತದವನ ರೀತಿ ಹೌದೇನಾ? ಹಾದಿ ಹಾದಿ ಬೀದಿಗಾಗ್ಯಾವ ನಿನ್ನ ಗಂಡಿನ ಅಪಮಾನ.
ಗೊಂಡಿನ
ಕಾದಾಡಿಕೊಂಡ ಕೃಷ್ಣ ತನ್ನ ಸೋದರ ಮಾವನ ಸೋದರ ಮಾವನ.
ಸಾದರ ಮಾವನ ಸೋದರ ಮಾವನ.
ಮಾಸ್ತರ್ ಹೇಳತ್ತೇರ್ ನೋಡ, ಏ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ, ನಾ ದೊಡ್ಡವ.
ಏನಾತ್ರಿ? ಏನಾತ?
ಇವ್ರ ಹುಡುಗಾಟಿ ಒಳಗ ಒಂದ್ ದಗದಾಗಿತ್ರಿ.
ಏನಾಗಿತ್ತು?
ಕೃಷ್ಣನ ಮಗ ಯಾರ? ಸಾಂಬ.
ಹಾ ಹಾ
ಇವ್ ಏನ್ ಮಾಡಿದ ತನ್ನ ದೋಸ್ತರೊಳಗ
ಏನ್ ಮಾಡಿದ್ದ?
ಮಾಸ್ತರ್? ಇವ ಅಷ್ಟವಕ್ರ ಏನ ಯಾರು ನಡೆದಿದ್ರು
ಹಾ ಏನಾತ ಅವಾಗ?
ಅಲ್ಲಿ ಹೋಗಿ ಒಂದ್ ದಗದ ಮಾಡಿದ.
ಏನ್ ಮಾಡಿದ?
ಯಾಕಂದ್ರ ಇವ ಹೇಳಿದ್ದೆಲ್ಲ ಕರ್ಣ ಆಗ್ತತಿ ತೊಯಿ ಸಾಧು ಒಂದ್ ಅತಿಲಿ ಇವ ಏನ್ ಹೇಳ್ತಾನ ಅದೆಲ್ಲ ಕರ್ಣ ಆಗ್ತತಿ ಅಂತ ಹೇಳಿ ಅವನ ಮುಂದ ಒಂಥರ ಟಿಂಗಲ್ ಮಾಡಿ ಹೀಯಾಳಿಸಿ ನಗಲಾಕತ್ತಿದ್ರು.
ಹಾ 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 ಹೌದೌದು. ಹೆಂಗ?
ಅಂದ್ರ ಇವನ ಮುಂದ ನಾವ ಏನ್ ಮಾಡೋನು, ಗಣಸರ ಏನ್ ಮಾಡೋದಾಗೈತಿ, ಒಂದು ಸೀರೆ ಉಟ್ಕೊಳ್ಳೋಣ.
ಹಾ ಹಾ ಸಿರಿ
ಸೀರೆ ಉಟ್ಕೊಂಡ ಅವನ ಎದುರಿಗೆ ಹೋಗುನು.
ಹಾ
ಮತ್ತ ಇವ ಏನ್ ಹಡಿತಾನ ಅಂತ ಹೇಳಿ ಅವನ ಮುಂದೆ ಕೇಳೋದಾದ್ರೆ ಕೇಳೋ ನೋಡುನು, ಇವ್ ಕರೆ ಕರೆ ಸಾಧು ಅದಾನೋ ಇಲ್ಲೋ,
ಹೌದೌದ್ರಿ. ಅವಾಗ ಏನಾತು?
ಇವನ ಕರೆ ಕರೆ ಇವನ ತ್ಯಾಕ ಸಾಧು ತತ್ವ ಐತೋ ಇಲ್ಲೋ ತನ್ನುವಂತದ ಅವನ ಅವನಲ್ಲಿ ಇರುವಂತ ಸಾಧುಕ ಒಂದು ಟಿಂಗಲ್ ತೆಗೆದು ನಗಲಾಕತ್ರು.
ಏನಾತ ಅವಾಗ?
ಅವಾಗ ಒಂದ್ ದಗದಾತ್ರಿ ಮಾಸ್ತರ ಹೋಗಿ ಅವ ಏನ್ ಇದ್ದಲ್ಲ ಸಾಧು ಅವನ ಮುಂದೆ ನಿತ್ರು.
ಏನ್ ಮಾಡ್ತಾರ?
ಇವ ಸಾಂಬ ಏನ್ ಮಾಡಿದ, ಒಂದ ಸೀರೆ ಉಟ್ಟುಕೊಂಡ ಹೆಣ್ಮಕ್ಳಗತ್ಲೆ ಆಗಿ ನಿತ್ತ.
ಅವಾಗ ಏನಾತ್ರಿ?
ಇವನ ಸಂಗಾಟಿ ಏನ ದೋಸ್ತರಿದ್ರಲ್ಲ, ಇವ ದೋಸ್ತರ ಸುಮ್ಮ ಕುಂಡ್ರಿಲ್ಲ, ದೋಸ್ತರಿಗೆ ಕೇಳಕ್ ಹಚ್ಚಿದ.
ಹಾ ಹಾ ಏನತ?
ಈಕಿರೆ ಹೆಣ್ಮಗಳದಾಳ್ರಿ, ಮತ್ತ ಈಕಿ ಏನ್ ಹಡಿತಾಳೆ ಹೇಳ್ರಿ, ಹೊಟ್ಲೆದಾಳ ಹೆಣ್ಮಗಳ, ಏನ್ ಹಡಿತಾಳೆ ಹೇಳ್ರಿ ಅಂತ ಹೇಳಿ ಕೇಳಕ್ ಹಚ್ಚಿದ.
ಹಾ ಹಾ ಅವಾಗ ಏನತ್ತಾರ್ರಿ?
ಅವ ಸುಮ್ಮ ಕುಂಡ್ರಲಿಲ್ಲ, ಅವನ ಮಾತು ಹೇಳ್ದ.
ಏನ್ ಹೇಳ್ತಾರ?
ಇವ್ ಏನ್ ಮಾಡಿದ್ದ, ಸಾಂಬ ಮ್ಯಾಲ ಸೀರೆ ಉಟ್ಕೊಂಡು ಹೊಟ್ಟೆಯಾಗ ಒಂದ್ ನಾಲ್ಕು ಅರಿವಿ ತುಂಬಿಕೊಂಡು ಹೊಟ್ಲಿದ್ದವ್ರ ಗತ್ಲೆ ಮಾಡ್ಕೊಂಡು ಬಂದಿದ್ದ ಅವನ ಮುಂದ.
ಹಾ ಹಾ ಏನತ್ತಾನು?
ಅವಂದ ಏ ಇವ ಸೀರೆ ಉಟ್ಟಾನಂದ್ರ ಇವ ಹಡಿತಾನ ಇಲ್ಲ ನಂಗಿಲ್ಲ, ಹಡಿತಾನ ಕರೆ, ಇವ್ ಒಣಕಿನ ಹಡಿತಾನಂತ ಹೇಳ್ದವ.
ಹಾ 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 ಹೌದೌದು.
ಇವ್ ಒಣಕಿ ಹಡಿತಾನ, ಅದ ಒಣಕಿದಿಂದ ನಿಮ್ಮ ಯದು ಯಾವ ವಂಶ ಎಲ್ಲ ನಟ್ಟಂಶ ಆಗ್ತತೆ ಅಂತ ಹೇಳ್ದ.
ಹಾ ಯಾರ್ರಿ? ಹಾ ಹಾ
ಯಾವ್ದವ್ರ ವಂಶ ಎಲ್ಲ ನಷ್ಟಾಂಶ ಆಗ್ತದ ಅದ ಒಣಕಿದಿಂದ ಅಂತ ಹೇಳಿಬಿಟ್ಟ.
ಹೌದೌದು.
ಅವಾಗ ಚಿಂತಿ ಬಿತ್ರಿದು ಯಾರಿಗೆ? ಸಾಂಬಾಗ.
ಸಾಂಬಾಗ.
ಒಂಜರ ಮೋತಿಯ ತೊಳ್ಕೊತೀರ ನೀವಟ್?
ಹ್ಮ್
ಹ್ಞೂ, ನಿಧಿ ಗಣಾಗದು ಇದ್ರಿ ಅಂದ್ರ ರೀ.
ಅದಕ್ಕ ಏನಾಗ್ತದ್ರಿ ಮಾಸ್ತರೆ?
ಹಾ ಏನಾಗ್ತದ?
ಅವಾಗ ಒಂದ್ ಅಗದಾತ್ರಿ, ಒಣಕಿ ಹಡಿತಾನಂತ ಹೇಳಿದ್ದೀವ, ಏನ ನನಗಂತೂ ಒಣಕಿ ಹುಟ್ಟುದು ಗ್ಯಾರಂಟಿ ಅಂತ ಹೇಳಿ ಮುಂದೆ ಒಣಕಿ ಹಡದ.
ಏನಾತ್ರಿ? ಹಾ ಏನಾತ ಅವಾಗ?
ಅದ ಒಣಕಿದಿಂದ ಯಾವ್ದಾರ ವಂಶ ನಟ್ಟವಂಶ ಆಗಬೇಕಾಗಿತ್ತು.
ಹೌದೌದು.
ಮುಂದ ಗಾಂಧಾರಿ ಕೌರವರಿ ಪಾಂಡವರಿಗೆ ಜಗಳ ಹತ್ತಿಗೆಸಿಂದ ಕೌರವರು ಪಾ ಕೌರವ್ರದ ಸಾವತ್ತಲ್ಲ ಪಾಂಡವ್ರ ಕೈ ಒಳಗ.
ಅವಾಗ ಏನಾತ್ರಿ?
ಗಾಂಧಾರಿ ಶ್ರಾಪ ಕೊಟ್ಟಿದ್ಳು ಕೃಷ್ಣಗ, ಹೇ ಕೃಷ್ಣ, ಅಲ್ಲೋ ದೊಡ್ಡವಾಗಿ ನೀನು ಇಬ್ಬರಿಗೆ ಬುದ್ಧಿ ಹೇಳಬೇಕಾಗಿತ್ತು, ನೀನು ಹೇಳಿಲ್ಲ.
ಏನತ್ತ? ಹಾ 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 ಹೌದೌದ್ರಿ.
ಸತ್ಯ ಧರ್ಮ ನ್ಯಾಯ ನೀತಿ ಅನ್ಕೋತ ಕೂತಿ ನನ್ನ ನೂರು ಮಂದಿ ಕೌರವ್ರನ್ನೆಲ್ಲ ಮಣ್ಣು ಪಾಲ ಮಾಡಿದಿ ಅತ್ ಹೇಳಿ ತಿಳ್ಕೊಂಡು ನಿನ್ನ ನೋಡು ಈಗ ಹೆಂಗ ನಾ ಮಕ್ಕಳಿಲ್ಲ ಅಂತ ಹೇಳಿಕ ಬಿಕ್ಕಿ ಅಳ್ಳಕ್ ಹತ್ತೇನಲ್ಲ, ನಿನ್ನ ವಂಶ ಎಲ್ಲ ನಟ್ಟವಂಶ ಆಗಿ ಹೋಗ್ತದ, ಒಬ್ರಿಗೊಬ್ರು ಬಡದಾಡಿ ಸಾಯ್ತಾರ ಅಂತ ಹೇಳಿಬಿಟ್ಟು ಶ್ರಾಪ ಕೊಟ್ಟಿದ್ಳು.
ಮಣ್ಣು ಪಾಲು ಮಾಡಿದಿ. ಏನ್ ಮಾಡ್ತಾರ ಹಂಗ? ಹೌದೌದು.
ಅದು ಮುಂದೆ ಹತ್ತಬೇಕಾಗಿತ್ತು ರೀ, ಬಾಂದಿವ್ರಿಗೆ ತಟ್ಟಬೇಕಾಗಿತ್ತು.
ಹಾ ಹಾ ಏನಾತ್ರಿ?
ಅದ ಮಾಸ್ತರ ಮುಂದ ಇವ್ರ ಸಾಂಬಾದು ಏನ್ ಮಾಡ್ರು, ಒಂದ್ ಅಗದ ಮಾಡ್ರು.
ಏನ್ ಮಾಡ್ತಾರ?
ಒಣಕೆಂತೂ ಹುಟ್ಟ್ಯದ, ಇನ್ನು ಜರ್ ಕರ್ತಿ ಒಣಕಿ ಎಲ್ರಿ ಹಿಂಗ ಅಖಂಡ ಉಳಿತಂದ್ರ ಇದ್ರೊಳಗ ನಾವೆಲ್ಲ ಬಡದಾಡಿ ಸಾಯ್ಬೇಕಾಗ್ತದಪ್ಪ ಅಂತ ಹೇಳಿ ಒಂದ್ ದಗದ ಮಾಡ್ಲತ್ತರಿ ಇವ್ರು.
ಹಾ ಹಾ ಏನ್ ಮಾಡ್ತಾರ್ರಿ?
ಒಣಕೆ ಹೋದ ಒಂದ್ ನದಿ ದಂಡಿ ಕುತ್ಕೊಂಡು ಅದನ್ನ ತೇಯ್ಲಕತ್ರು.
ಹಾ ಹಾ ತೇಯ್ಲಕ್ ಹತ್ರು.
ಅದನ್ನ ತೇದ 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 ನೀರಿನೊಳಗ ತೇದ ತೇದ ಬಿಡ್ಲಕತ್ರು.
ಏನಾತ್ರಿ?
ಬರೇ ಲಾಸ್ಟ್ ಇಟ್ಟು ಒಂದು ಗಣಿಕೆ ಉಳಿದು ಬಿಡ್ತು.
ಅವಾಗ ಏನಾತು?
ಇವ್ರೇನಂದ್ರು, ಇದೇನ್ ಬಿಡೋ ಇಟ್ಟು ಸಣ್ಣದ ಗಣಿಕೆ ಐತಿ, ದೊಡ್ಡ ಕಾಮನಾಗ ದೊಡ್ಡದ ಒಂದ್ ಒಣಕಿನ ಎಲ್ಲ ತೇದ ಹೋಗೈತಿ ಅಂದ್ರ ಒಣಕಿಲೇನ ನಮ್ಮ ಮರಣ ಆಗೋದೈತಿ ಅಂತ ಹೇಳ್ಯಾನವ.
ಹಾ ಹಾ ಹೌದೌದು.
ಆದ್ರ ಇದು ತೇದ ತೇದ ಒಣಕಿ ಬಿಟ್ಟು ಬರೇ ಒಂದ್ ಚಕ್ಳಿ ಕುಳ್ದೈತಿ, ಇದೇನ್ ಮಾಡ್ತತಿ ಹೇಳುತ್ತೆ.
ಏನಾತ್ರಿ?
ಚಕ್ಳಿ ಓದಕಿಸಿಂದ ಹಂಗ ನೀರ್ನ್ಯಾಗ ಒಗದ ಬಿಟ್ಟ.
ಅವಾಗ ಏನಾತು?
ಆ ತೇದಿರುವಂತದ್ ಏನ ಒಣಕಿ ತೇದಿದ್ದಲ್ಲ, ಅದು ತೇದ ತೇದ ಅದ್ರಲ್ಲಿ ಬಿಟ್ಟಿರುವಂತ ರಸಾನ ನೀರಿನೊಳಗ ಆಪಾಗಿ ಬೆಳೆದು ನಿಂತಿತ್ತದು.
ಹಾ ಹಾ ಹೌದ್ ಹೌದ.
ಬರೇ ಒಂದ್ ಚಕ್ಕಳಿ ಕಿತ್ತಲ್ಲ, ಚಕ್ಕಳಿ ಹಾರಿಸ್ಕಿಸಿಂದ ಹಂಗ ಒಗದಿದ್ ಇದೇನ್ ಮಾಡ್ತತಿ ಅಂತ ಹೇಳಿ ಅದ ಚಕ್ಕಳಿ ಹೋಗಿ ನೀರಿನೊಳಗ ಹೋಗಿಸಿಂದ ಒಂದು ಆಪಾಗಿ ಎಳದ್ ಎದ್ದು ಬಿಟ್ಟಿತ್ತದು.
ಏನಾತ್ರಿ? ಹೌದ್ ಹೌದ.
ಮುಂದೆ ಇದ ಇವರಲ್ಲಿ ಇವರಲ್ಲೇ ಜಗಳ ಐತ್ರಿ ಮಾಸ್ತರ್.
ಏನಾತ್ರಿ?
ಇದು ಯಾರ್ಲಿ ಯದು ವಂಶದೊಳಗಿದ್ದವ್ರಿಗೆ ಯಾದವ್ರಿಗೆ ಮತ್ ಹಂಗ ಅಲ್ಲಿ ಅಣ್ಣತಮ್ಮರೊಳಗ ಜಗಳ ಆಯ್ತು.
ಜಗಳ ಐತ ಅವಾಗ ಏನಾತ್ರಿ?
ಜಗಳ ಹಚ್ಚಿದಾಗ ಜಗಳಾಡ್ಕೋತ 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 ಇವು ಎಲ್ಲಾ ತರ ನೀರಿನ ದಂಡಿಗೆ ಬಂದು ರೀ ಜಗಳಾಡ್ಕೋತ ಅಣ್ಣತಮ್ಮರ ನೀರಿನ ದಂಡಿಗೆ ಬಂದು ಬಡದಾಡ್ಲಕ್ಕ ಏನೂ ಸಿಗ್ಲಿಲ್ಲ ಇವ್ರಿಗೆ.
ಹೌದೌದು. ಸಿಗ್ಲಿಲ್ಲ.
ಅದ ನೀರಿನ್ಯಾಗ ಆಪೇನ ಬಳದ ನಿಂತ್ ಅಗದಿ ಬೆಳದ್ ನಿಂತಿತ್ತಲ್ಲ, ಅದ ಆಪ ತಗೊಂಡ ಕಿಸಿಂದ ಎಲ್ಲಾ ಕೂಡಿ ಬಡದಾಡ್ಲಕ್ ಹತ್ತು.
ಆ ಏನ್ ಮಾಡ್ತಾರ ಅವಾಗ?
ಶ್ರಾಪ ಏನಾಗ್ಯದ, ಆ ಒಣಕಿದಿಂದ ನಿಮ್ಮದು ಮರಣ ಆಗ್ತತಿ, ಇಬ್ರು ಎಲ್ಲ ನೀವು ಅಣ್ಣತಮ್ಮರು ಬಡದಾಡಿ ಸಾಯ್ತಾರ ಅಂತ ಹೇಳಿದ್ರು.
ಏನತ್ತ? ಹೌದೌದ್ರಿ.
ಅದು ಏನು ಒಣಕಿ ತೇದ ತೇದ ನೀರಿನೊಳಗೆ ಹೋಗಿತ್ತು ನೋಡ, ಅದ್ರಲ್ಲೇನೋ ಬಡದಾಡಿ ಸಾಯ್ಬೇಕಾತ, ಅದ ಆಪಾಗಿ ಬೆಳೆದು ನಿಂತಿತ್ತು.
ಹೌದೌದು.
ಈಗ ಸದ್ದ ಆಪ ಹೆಂಗದರಿ?
ಏನಾಗ್ಯದ? ಹೆಂಗೈತ್ರಿ?
ಹಸಿರು ಕಲ್ಲರೊಳಗ ಬಿಟ್ರ ಕರಿ ಕಲರೊಳಗ ಇರ್ತದ.
ಹಾ ಇರ್ತದ.
ಇದ ಕಲಿಯುಗದೊಳಗ ಜರ್ ಕರ್ತ ನೀರಿನೊಳಗ ಬಿಳಿ ಆಪ ಎದತ್ತಂದ್ರ ಇದು ಲೋಕಲಯ ಆಗೋದದ.
ಹಾ ಹಾ
ಒಮ್ಮೆ ನೀರಿನೊಳಗ ಒಮ್ಮೆ ಬಿಳಿ ಆಪ ಜರ್ ಕರಿ ಎದ್ರ ಇದು ಲೋಕಲಯ ಆಗೋದದ.
ಹೌದೌದ. ಏನಾಗ್ತದ? ಹೌದೌದು.
ಇನ್ನತನ ಏನ್ ಎದ್ದಿಲ್ಲ, ಯಾವಾಗ ಹೇಳ್ತತ್ ಹೇಳಕ ಬರುದಿಲ್ಲ.
ಹಾ ಹಾ
ಹಂಗ ಅದು ಬರೇ ಒಂದು ಚಕ್ಕಳಿಕೆ ಬಿದ್ದಿತ್ತಲ್ಲ.
ಹಾ
ಒಬ್ಬ ಏನ್ ಮಾಡಿದ್ದ, ಬ್ಯಾಟಿ ಆಡುವಂತ ಬ್ಯಾ ಇಂದ್ರ ಈ ಬ್ಯಾಡ್ರ ಪೈಕಿ ಅನ್ನಂತ ಬ್ಯಾಟಿ ಆಡವ.
ಏನ್ ಮಾಡಿದ್ದ?
ಇದು ಬ್ಯಾಟಿ ಆಡ್ಲಕ್ಕ ಭಾಳ ಕಾಣ್ತದ ಅಂತ ಹೇಳಿ ನೀರ್ನ್ಯಾಗ ತೇಲ್ಕೋತ ಬಂದ ಚಕ್ಕಳಿಕಿಟ್ಟ ದಂಡಿಗೆ ಉಳಿದಿತ್ತು.
ಹೌದೌದು. ಏನಾತ ಅವಾಗ?
ಇದು ಅಗದಿ ಚೂಚ್ ಕಾಣ್ಲಕತ್ತೈತಿ ಬಾಣಿಗೆ. ಮುಂದೆ ನಾ ಬಾಣಿಗೆ ಕಟ್ರೆ ಭಾಳ ಪಾಡಾಗ್ತದ, ಪ್ರಾಣಿಗೆ ಪಕ್ಕ ತಟ್ಟತೈತಿ ಅಂತ ಹೇಳಿ ಬಾಣಿಗೆ ಕಟ್ಟಿದ.
ಅವಾಗ
ಇದ ಕೃಷ್ಣ ಇದ್ದದ ಒಂದು ಗಿಡದ ಬಡ್ಡ್ಯಾಗ ಉದ್ದ ಕಾಲು ಮಾಡಿ ಕೂತಿದ್ದ.
ಏನಾತು?
ಯಾವ್ದ ಪ್ರಾಣಿನ ಐತಿ ಅಂತ ಹೇಳಿ ಕಿಸಿಂದ ಅದು ಏನ ಒಣಕಿದ ಒಂದು ಬರೇ ಒಂದು ತುಕುಡಿತ್ತು ನೋಡ, ಆ ತುಕುಡಿನ ಬಾಣಿಗೆ ಕಟ್ಟಿದ್ದ.
ಹಾ ಹಾ ಹೌದೌದು.
ಯಾವ್ದೋ ಪ್ರಾಣಿ ಐತಿ ಅಂತ ಹೇಳಿ ಕಿಸಿಂದ ಆ ಬಾಣಲೆ ಬಿಟ್ಟ ಕೃಷ್ಣಗ ಬಾಣ ಬಂದ ಅಂಗಾಲದೊಳಗ ನಟ್ಟ ಕೃಷ್ಣನ ಪ್ರಾಣ ಹೋಗ್ಯದ.
ಹಾ ಹಾ
ಏನ ಇದು ಒಣಕಿದಿಂದ ಸುದ್ದ ಒಣಕಿದಿಂದ ಆಗ್ಯದ ಇದು ಅಗದೆಲ್ಲ.
ಹತ್
ಮತ್ತ ಕೃಷ್ಣಗ ಜನನಿಲ್ಲ ಮರಣಿಲ್ಲ ಸಾವಿಲ್ಲ ಕೇಳಿಲ್ಲ ಅಂದಿ.
ಹಾ ಏನು
ಒಬ್ಬರ ಕೈಯಾಗ ಸಿಕ್ಕ ನಿನ್ನ ಕೃಷ್ಣ ಸತ್ತಾನಲ್ಲ, ಇವ್ ಹೆಂಗ ದೊಡ್ಡವ ಆಗ್ತಾನು?
ಇವು ಎಲ್ಲಿ ದೊಡ್ಡವ?
ಜನನ ಮರಣ ಸಾವ ಕೇಡ ಏನೂ ಇಲ್ಲ, ಅಖಂಡ ಅದ್ವೈತದ ನಂದಿ.
ಹೌದೌದ್ರಿ.
ಮ ಅಖಂಡ ಅದ್ವೈತ ಇದ್ದವಂಗ ಸಾವು ಬರಬಾರ್ದಾಗಿತ್ತಲ್ಲ, ಇವಂಗ ಹೆಂಗ ಸಾವು ಬರ್ತದ?
ಹಾ
ಸಲ
ಹಾ
ತ್ರಿಕಾಲ ಜ್ಞಾನಿ ರಾಮ ಎದ್ದ ಪ್ರೇಮದ ಸೀತನ ಕಾಳಕೊಂಡ ಏ ಅಗಮ ನಿಗಮ ಓದಿದವಂಗ ತಿಳಿಯಲಿಲ್ಲೇನಾ? ರಾಮನ ಕೈಯಂದ ಸೀತಾ ಕಾನ ಕಾನ ಕಳಿಯಲಿಲ್ಲೇನಾ? ನಿನ್ನ ಹೊಲಸ ಕೀರ್ತಿ ಇಲ್ಲಿ ತನಕ ಉಳಿಯಲಿಲ್ಲೇನಾ? ಏ ಗಣಸ್ರ ಗಣಸ್ರ ಜಗಳ ಮಾಡಿ ವಾಲಿಗೆ ನಿನ್ನ ರಾಮ ಹೊಡ. ಏ ವಾಲಿ ಹೆಣ್ತಿರ ಸೋಗುರಿಯೋಗಪ್ಸು ರೀತಿ ಹೌದೇ? ಇಂಥದ್ ಎಷ್ಟದೇನ ಕಲತ ಆತ ಕುಂಟಲತಾನ.
ಹಾಗೆ
ಇಂಥದ್ ಎಷ್ಟದೇನ ಕಲತ ಆತ ಕುಂಟಲತಾನ. ರಾಮ ಲಕ್ಷ್ಮಣರಿಗೆ ಐರಾವಣ ಹಗ್ಗ ಹಚ್ಚಿ ಏ ಕಾಳಕಾದೇವಿಗ ಆಹುತಿ ಕೊಡ್ಲಕ ಎಳದ ವೈದಾನ.
ಅಲ್ಲಿ ವೀರ ಸೂರ ಮಾರುತಿ ಬಂದ ಪ್ರಾಣ ಉಳಿಸ್ಯಾನ. ಆಗ ಎಲ್ಲೇ ಹೋಗಿತ್ತ ರಾಮನ ಬಾಣಿನ ದೊಡ್ಡ ಸ್ಥಾನ, ಕೇಳ ದೊಡ್ಡ ಸ್ಥಾನ. ಏ ರೊಟ್ಟೆ ಸೋತ ರಾಮಚಂದ್ರ ನೆಲಕ ಬಿದ್ದ. ಆಗ ಎಲ್ಲೇ ಹೋಗಿತ್ತ ರಾಮನ ಬಾಣಿನ ದೊಡ್ಡ. ಒಂದ್ ಮಾತು ಹೇಳ್ಯಾನ ನೋಡ್ರಿ, ಆಕಾಶದಾಗ ವಿಮಾನ ಹೋಗ್ತದತ್ರಿ.
ಏನತ? ಹಾ, ವಿಮಾನ ಹೋಗ್ತದ.
ವಿಮಾನ ಹೋಗ್ತತಿ ಕರೆ, ವಿಮಾನದಾಗಿನ ಡ್ರೈವರ್ ಏನ್ರಿ ಕಾಣ್ತಾನಂತ ಕೇಳ್ತಾನವ.
ಹಾ, ಕೇಳತಾನ.
ಯಾಕಂದ್ರ ಆಕಾಶದೊಳಗಿನ ವಿಮಾನ ಹೆಂಗ್ರಿ?
ಹಾ, ಹೆಂಗ್ರಿ?
ಆಕಾಶದಾಗಿಂದ ಹೋಗ್ತದಿ ಕರೆ, ಒಳಗ ವಿಮಾನದೊಳಗಿನ ಡ್ರೈವರ್ ಕಾಣಂಗಿಲ್ಲ. ಹಂಗ ನನ್ನ ಜೀವಾತ್ಮ ಅದಾನು.
ಜೀವಾತ್ಮ ಅದಾನು ಅಂತ ಹೇಳ್ತಾನು.
ತಮ್ಮ ಜೀವಾತ್ಮ ಅದಾನ ಇಲ್ಲ ಅಂದಿಲ್ಲ.
ಹೆಂಗ?
ಹೆಂಗ ನೋಡು, ಅದ್ರ ತಗದು ಬೇರೆ ಅದ ರೀ.
ಹೆಂಗ್ರಿ? ಹಾ, ಹೆಂಗೈತ್ರಿ?
ಜೀವಾತ್ಮ ಅದಾನ ಇಲ್ಲ ಅಂದಿಲ್ಲ ನಿನಗ ನಾನು.
ಹಾ ಹಾ
ವಿಮಾನದೊಳಗ ಹೆಂಗ ಡ್ರೈವರ್ ಅದಾನ ನೋಡು, ಹಂಗ ನಿನ್ನ ಶರೀರ ಒಳಗ ನನ್ನ ಜೀವಾತ್ಮ ಅದಾನು ಅಂದ್ರ ನಡ್ದೈತಿ ಇದು ವಿಮಾನ, ಅಂದ್ರೆ ಈ ಶರೀರ ಅನ್ನುವಂಥ ವಿಮಾನ ನಡ್ದೈತಿ ಅಂತ ಹೇಳ್ತಾನವ.
ಹಾ ಹ್ಞೂ ಹೇಳತಾನು.
ಕರೆಂಟ್ ಒಂದ್ ಹೇಳ್ಯಾನನ್ರಿ ಒಳಗ. ಹ್ಮ್ ಇರ್ಲಿ.
ಹಾ, ಏನಾಗ್ಯದ?
ಅದಕ್ರಿ ಮಾಸ್ತರ, ವಿಮಾನದೊಳಗ ಡ್ರೈವರ್ ಅದಾನಂದ. ಏ ತಮ್ಮ, ನಿನಗೊಂದು ಸಣ್ಣ ಉದಾಹರಣೆ ಕೊಡ್ತೀನಿ ಕೇಳು.
ಹೆಂಗ್ರಿ?
ವಿಮಾನ ಐತೆ ಅನ್ನಂಟ್ಲೇನ ಡ್ರೈವರ್ ಬಂದ ಒಳಗ ಡ್ರೈವಿಂಗ್ ಮಾಡ್ಬೇಕಾಗ್ಯದ.
ಡ್ರೈವಿಂಗ್ ಮಾಡ್ಬೇಕಾಗ್ಯದ.
ಈಗ ಒಬ್ಬಗ ಮನಿ ಬಾಡಿಗೆ ಕೊಡ್ಬೇಕಾಗೈತಿ.
ಹೌದೌದು.
ಮನಿ ಇದ್ದಾಗನ ಬಾಡಿಗೆ ಕೊಡ್ಬೇಕಾಗ್ತತಿ.
ಹಾ ಹಾ,
ಮ ಮನಿನ ಇರ್ಲಿಕ್ಕಂದ್ರ ಬಾಡಿಗೆ ಎದ್ರ ಕೊಡುವುದೈತಿ, ಮತ್ತ ಬಾಡಿಗೆ ನೀ ಬಂದು ಕುಂಡ್ರಾಮಿ ಎದ್ರಾಗದಿ.
ಬೇಕಲ್ಲ.
ಮೊದಲು ವಿಮಾನ ಐತಿ ಅನ್ನಂಟ್ಲೇನ ಬಂದದ್ರ ಬುಡಕ್ ನೀ ಡೋಗಿ ನಡಿಬೇಕಾಗ್ಯದ.
ಹೌದೌದು.
ಮ ವಿಮಾನ ಇರ್ಲಿಕ್ಕಂದ್ರ ಡ್ರೈವಿಂಗ್ ಎದ್ರಾಗ ಮಾಡಾವದಿ.
ಎಲ್ಲಿ ಮಾಡ್ತಿ?
ಅಲ್ಲೇ ಹಾದಿ ದಂಡಿಗೆ ಬಾಟ್ಲಿ ಹಿಡ್ಕೊಂಡು ಡ್ರೈವಿಂಗ್ ಮಾಡ್ಲತ್ತೇನ್ರಿ ಈಗ ಆ ಕಡೆ ಕಂಬೋಗಿ ಹೆಂಗ್ ಮಾಡ್ತಾನು ಮಾಲಿ ಮಾಡೋದ ರೊಕ್ಕ ತಗೊಂಡು ಇಲ್ಲಿ ಅದಕ್ಕೆ ಬಂದಾನ.
ಅಲ್ಲೇ ಹಾ ಹಾ,
ಮತ್ತ ಮಾ ಇದು ಅಲ್ದರಿ.
ಏನಾತ್ರಿ?
ಹೆಂಗ್ರಿ ಪರಮಾತ್ಮ ಅಂದ್ರ ಹೆಂಗ?
ಹೆಂಗತ್ತ?
ಇದ ಮ್ಯಾಗ ವಾಯರ್ ಅದಲ್ರಿ, ಇದು ಮೈಕ್ ಐತಿ.
ಹಾ ಹಾ
ಈ ಮೈಕ್ದೊಳಗ ಕರೆಂಟ್ ಇರ್ತದಲ್ರಿ, ಅವನ ಪರಮಾತ್ಮ ಅಂತ ಹೇಳ್ತಾರ ಅವ್ರು.
ಹಾ ಹಾ, ಹ್ಞೂ ಹೇಳತ್ತಾನ.
ಈ ಮೈಕ್ ಐತಿ, ಮೈಕ್ ನೋಡ್ಲಕ್ ಕಾಣ್ತತಿ ಕರೆ, ಇದ್ರೊಳಗ್ ಬರೇ ಮೈಕ್ ಐತಿ, ಒಳಗ್ ಕರೆಂಟ್ ಇತ್ತಂದ್ರನ ಆ ಕಣ್ಣಿಗೆ ಕಾಣಂಗಿಲ್ಲ. ಕರೆಂಟ್ ಅಂದ್ರ ಅದು ಒಂದು ಪರಮಾತ್ಮ ಇದ್ದಂಗ.
ಹೌದೌದು.
ತಮ್ಮ ನಿನಗ ಹೊತ್ತು ಹೊಂಡಗೂಡ್ದ ಹೊತ್ತು ಹೊಂಡದಂಗ ಹೊತ್ತು ಹೊಂಡದಂಗ ಬಹುಶಃ ನಿನಗೊಂದ್ ಜರನ ಧಾರವಾಡ ಗುಡಿ ಹೊತ್ತಂಗ ಕಾಣ್ತಾವ.
ಯಾಕ?
ಕರೆಂಟ್ ಅಂದ್ರ ಗಂಡ ಐತಿ, ಕರೆಂಟ್ ಅಂದ್ರ ನಂದೈತಿ ಅಂದಿ.
ಹಾ ಹಾ,
ತಮ್ಮ ಕರೆಂಟ್ ಎದ್ರಾಗ ಹುಟ್ಟೈತಿ?
ಎಲ್ಲಿ ಹುಟ್ಟ್ಯದ ಈ ಕರೆಂಟ?
ನನ್ನ ನೀರಾಗ ಹುಟ್ಟ್ಯದ.
ನಮ್ಮ ನೀರ್ನ್ಯಾಗ.
ವಿದ್ಯುತ್ ತಯಾರಾದದ ನೀರಾಗ ತಯಾರಾಗೈತಿ.
ನೀರಾಗ ಆಗ್ಯದ.
ಮ ನನ್ನ ಒಳಗ ನೀ ಹುಟ್ಟಿದ್ದೆ ಅಂದ್ರ ನಿನಗ ಹೆಂಗ, ನನಗ ಹೆಂಗ ನೀ ದೊಡ್ಡವಾಗ್ತಿ?
ಎಲ್ಲಿ ದೊಡ್ಡವ?
ನನ್ನ ನೀರಾಗ ನಿನ್ನ ಕರೆಂಟ್ ಹುಟ್ಟಿತ್ತಂದ್ರ ನಿನಗ ಜನ್ಮ ಕೊಟ್ಟಕಿ ನಾ.
ಹೌದೌದು.
ಇದು ಬಂದೈತಿ ನೋಡ್ರಿ ಕಿಟ್ಟು ದೋತ್ರ ಉಟ್ಕೊಂಡು ಸುಮ್ಮನೆ ನಮ್ಮ ಅಪ್ಪ ದೊಡ್ಡವ್ ನಾ ಮಾಡೇನಿ ನಾ ಹೆಚ್ಚು ನಾವು.
ಯಾನು ಮಾಡಿದಿ?
ಏಕಲ ಮಾಡಿದ್ದ.
ಇವೆಲ್ಲ ಕರೆಂಟ್ ಮಾಡೇನಿ, ನಾ ಅದನ್ನ ಮಾಡೀನಿ ಇದನ್ನ ಮಾಡೀನಿ, ಬಿಟ್ಟು ಬಿಡಿದನ.
ಹಾ ಹಾ.
ಸುಮ್ಮ ಇದು ಒಳಗ್ ಕೂತೈತಿ ಮ್ಯಾಲ ಕವಚ ಐತಿ ಅನ್ನಂಟ್ಲೆ ಸುಮ್ಮ ಎಲ್ಲಾರು ನಿಂತು ಮಾಡ್ಬೇಕಾಗ್ಯದ.
ಮಾಡ್ಬೇಕಾಗ್ಯದ.
ಮ ಮ್ಯಾಗ ಕವಚ ಇರ್ಲಿಕ್ಕಂದ್ರ ಯಾರು ನಿಂದಿರ್ತಾರ ಇಲ್ಲಿ?
ಇಲ್ಲಿ ಹಂಗ ನಿಂದಿರ್ತಾರು?
ಇದು ಮ್ಯಾಗ ಐತಿ ತಮ್ಮ ಕವಚ. ಪ್ರತಿ ಒಂದು ಜೀವರಾಶಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಾದ್ರೂ ಸಹಿತ ಮ್ಯಾಲ ಶರೀರ ಅನ್ನುವಂಥ ಕವಚ ಬೇಕಾಗೈತೆ.
ಹಾ ಹಾ. ಹೌದೌದು, ಬೇಕಾ ಬೇಕಾ.
ಈಗ ಯಾನ ವಿಮಾನ ಅಂದಿ ನೋಡು, ಇದಕ್ಕೊಯ್ದ್ರು ಸಹಿತ ಅಂತ್ಯ ಐತಿ, ಇಲ್ಲನ ಬೇಡ.
ಹಾ ಹಾ. ಹೌದೌದು.
ಮತ್ತ ಒಂದು ಮಾತು ಹೇಳ್ಯಾನ್ರಿ ಅಗ್ನಿದೇವ್ ನೋಡಪ್ಪ, ಬೆಂಕಿ ಒಳಗ ಸುಟ್ಟತಂದ್ರ ಕೂದಲ ಇವೆಲ್ಲ ಸುಡ್ತಾವು, ಇದು ಹೆಂಗ ಗಂಡ ಆಗ್ತದೆ ಅಂತ ನಾ ಹೇಳೇನೆ.
ಏನತ್ತ? ಹಾ ಹಾ.
ಅವ ತಗದ ಬೇರೆ ಹೇಳತ್ತೇನ್ರಿ.
ಏನ್ ಹೇಳ್ತಾನು?
ಏ ಬೆಂಕಿ ಅಂದ್ರ ಅದ ಗಂಡ ಐತಿ, ಬೆಂಕಿ ಅಂದ್ರ ಅದ ಗಂಡ ಐತಿ.
ಹಾ ಹಾ. ಹಾ. ಹೇಳತಾನು.
ಅಲ್ಲಿ ಒಗದ್ರ ನೋಡು, ಬೆಂಕಿ ಅಂದ್ರ ನಂದು ಗಂಡ ಐತಿ, ಕೂದ್ಲು ಸುಡ್ತಾವ ಎಲ್ಲ ಸುಡ್ತಾವ, ಅದು ಹೆಣ್ಮಕ್ಳಿಗೆ ಸಂಬಂಧ ಇಲ್ಲತ್ರಿ ಅದು ಬೆಂಕಿ.
ಹಾ ಇಲ್ಲತ್ತ.
ಬರೇ ಒಂದು ಹೋಮ ಸುಡ್ಬೇಕಾದ್ರ, ಅಗ್ನಿ ಒಳಗ ಹೋಮ ಸುಡಬೇಕಾದ್ರ ಪ್ರಥಮದೊಳಗೆ ಏನ್ ಬಿ ಮಾಡ್ಬೇಕಾದ್ರ ಮಂತ್ರ ಹೆಂಗ ಓದ್ತಾರ?
ಏನ್ ಮಾಡ್ತಾರ? ಹೆಂಗ್ರಿ?
ಆತಿ ಕಡೆ ತುಪ್ಪ ಸುರಿಯುರಂದ್ರ ಸ್ವಾಹ.
ಹಾ ಹಾ.
ಸ್ವಾಹ ಅಂದ್ರ ಇದ್ರ ಅರ್ಥ ಏನ?
ಏನ?
ಅಗ್ನಿದೇವನ ಹೆಂಡತಿ ಹೆಸರು ಸ್ವಾಹ ಅಂತ ಐತಿಕಿದ.
ಹೌದೌದು.
ಬರೇ ಒಂದು ಮಂತ್ರ ಹಾಕಿ ತುಪ್ಪ ಹಾಕಬೇಕಾದ್ರೂ ನನ್ನ ಹೆಸರು ತಗೋಲಾಕ ಬೇಕ.
ಹಾ ಹಾ.
ನೀ ಅಗ್ನಿ, ನಿನ್ನ ಮ್ಯಾಗಿನಕಿನ ಸ್ವಾಹ.
ಹಾ. ಹೌದೌದು.
ನೀ ಹೆಂಗ ದೊಡ್ಡವಾದಿ?
ಎಲ್ಲಿ ದೊಡ್ಡವ?
ಬರೇ ಒಂದು ಮಂತ್ರ ಓದಿ ಅಲ್ಲಿ ಏನ್ರೆ ಒಂದು ಸುಡಬೇಕಾದ್ರ ಅಗ್ನಿ ಒಳಗ ಮೊದಲ ಸ್ವಾಹ ನಾ ಬೇಕ.
ಹಾ ಹಾ. ಬೇಕು
ಮ ಅಗ್ನಿ ಅಗ್ನಿ ಅನ್ಬೇಕಾಗಿತ್ಲ, ಮ್ಯಾಲ ನಾನು ತಗೊಳ್ದ ಏನ್ ಕೊಳೆ ಬಿದ್ದದ ನಿನಗ ಲೋ ತಮ್ಮ, ನಿನ್ನೆ ಹುಟ್ಟಿಂದ ಕಣ್ಣು ತೆರೆದಿ ನಿಮ್ಮ ಅಪ್ಪಗ ಸಹಿತ ನಾ ಬೆನ್ನ ಬಿಟ್ಟಿಲ್ಲ.
ಅನ್ಬೇಕಲ್ಲ. ಏನ್ ಕೊಳೆ ಬಿದ್ದದ? ಬಿಟ್ಟಿಲ್ಲ.
ನಿನಗಂತೂ ಮಾಯ ಅನಕ ದೂರಿನ ಮಾತಿರ್ಲಿ.
ಹಾ ಹಾ.
ಅದಕ್ಕೆ ಹೇಳತ್ತೇನ್ರಿ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ, ನಾ ದೊಡ್ಡವ, ಏನ್ ಮಾಡಿದಿ?
ಏನತ್ತ? ಏನ್ ಮಾಡಿದಿ?
ಮತ್ ನಾ ಒಂದು ಮಾತು ಕೇಳಿನಿ, ಅದಕ್ಕೆ ಜರಾ ಸನಿ ಹಾದಿಲ್ಲ ಕ್ಯಾಲಿಗೆ.
ಹಾಯ್ಬೇಕಲ್ಲ.
ಹಾ ಕೆಲಸ ನೇಗಂಗಿಲ್ಲ.
ಹಾ ಹಾ.
ನಾನು ಅಂತ ಗಂಡ ಹಾಡವಂಗ ಖ್ಯಾಲಿ ಜವಾಬ್ ಮಾಡೋದಾಗಿಲ್ಲ.
ಆಗಿಲ್ಲ.
ಮತ್ ನಿನಗೆ ಹೆಂಗ ಆಗ್ತದ ತಮ್ಮ?
ಹಾ ಹಾ.
ಮತ್ತ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ. ಮತ್ತ ಅವ ಏಳು ಮಂಡಲ ಕೊರದಿದ್ದತ್ರಿ ಯಾವ ಲಕ್ಷ್ಮಣ
ಹೌದೌದು ಹೇಳತ್ತಾನ.
ಹೇಳಿದ ತಕ್ಕಿಗೆ, ಏನ್ ನೋಡುವ ತಾಯಿ ಸೀತಾ, ನೀತನೆಲ್ಲ ದಾಟಿ ಬರ್ಲಾಕ್ ಹೋಗಬೇಡ, ದಾಟಿ ಬಂದೆ ಅಂದ್ರ ನಿನಗ ಮುಂದ ಕಷ್ಟ ಆಗ್ತತಿ ಅಂತ ಹೇಳಿದತ್ತ.
ಹಾ ಹಾ. ಏನತ್ತ? ಹಾ. ಹಾ ಹೇಳಿದ್ದತ್ತ ಅವಾಗ ಏನಾತ್ರಿ?
ಕಷ್ಟ ಆಗ್ತತಿ ಅಂತ ಹೇಳಿದ್ದ ಅಂತ ಹೇಳಿದಿ.
ಹಾ.
ಯಾಕ ನಿನ್ನ ರಾವಣಗ ತಿಳಿಲಿಲ್ಲ ಇಂತಾದ ಸಾಧುರಿ ವೇಷ ತೊಟ್ಟ ಬಂದ ಒಂದ್ ಹೆಣ್ಮಕ್ಳನ್ನ ಅಪಹರಣ ಮಾಡ್ತಿ ಅಂದ್ರ ನೀ ದೊಡ್ಡವ ಹೆಂಗ ದೊಡ್ಡವ ಇದ್ ಮಾಡಬಾರ್ದಲ್ಲ ತಿಳಿಯ.
ತಿಳಿಬೇಕಲ್ಲ.
ಮತ್ತ ಇವ್ರು ತ್ರಿಕಾಲ ಜ್ಞಾನಿ ರಾಮ್ ಇದ್ದಲ್ಲ, ಒಬ್ಬ ಮಾರೀಚ ಬಂದ ಕೇಸಿಂದ ಜಿಂಕಿ ಅವತಾರ ತೊಟ್ಟು ಮಾಯಾದ ಜಿಂಕಿಯಾಗಿ ಬಂದಾನ ಒಬ್ಬ ರಾಕ್ಷಸ ಅನ್ನೋದು ನೀನು ತ್ರಿಕಾಲ ಜ್ಞಾನಿ ರಾಮಗ ಅರು ಆಗ್ಬೇಕಾಗಿತ್ತಲ್ಲ.
ಏನಾತ್ರಿ? ಅರು ಆಗ್ಬೇಕಲ್ಲ.
ಹೆಣ್ತಿ ಕೂತ್ಕೊಂಡು ಹೇಳ್ತಾಳ, ಮಾಯಾದ ಜಿಂಕ್ ಜಿಂಕಿ ಚರ್ಮ ಬೇಕ್ರಿ ನನಗ ಅಂದಾಗ ಇವ ಹೆಣ್ತಿ ಮಾತು ಕೇಳಿ ಓಡಿ ಹೋಗುದು ನಿನಗ ಅರು ಆಗ್ಲಿಲ್ಲೇನ?
ಹಾ ಹಾ. ಅರು ಆಗ್ಬೇಕಲ್ಲ.
ಅದೇನ ಜಿಂಕಿನ ಐತ್ಯೋ ಏನ ಮಾಯಾವಿ ರಾಕ್ಷಸ ಐತ್ಯೋ ಏನ ಮಾರೀಚನ ಆಗಿ ಬಂದ ನಿತ್ತಾನೋ ಹಂಗತ್ತ ಅನ್ನೋದು ಅರು ಆಗ್ಬೇಕಾಗಿತ್ತಲ್ಲ.
ಅರು ಆಗ್ಬೇಕಲ್ಲ.
ಇದ್ರದ್ದು ಏನು ಕೇಳ್ತೀರಿ? ಬರೇ ಒಂದು ಅರಿಬಿ ತೊಳಿ ಅಗಸನ ಮಾತು ಕೇಳಿ ಆದ ಹೆಣ್ತಿನ ಬಿಟ್ಟು ಕೂತೈತಿದ ಮಳ್ಳರಾಮ.
ಆ ಈ ಮಳರಾಮ ಹೆಂಗ್ರಿ?
ಹೆಂಗ? ಬರೇ ಒಂದು ಅರಿಬಿ ತೊಳಿ ಅಗಸ ಒಂದು ಮಾತಂದ ಬಿಟ್ಟು ಹೆಣ್ತಿನ ಅಳಕ ನಾ ಏನ ಸೊಟ್ಟ ರಾಮನ?
ಏನತ್ತ? ಹೌದೌದು.
ಅವ ಅಂದ ಇವ್ ಬಿಟ್ಟ ಬಿಟ್ಟ.
ಹಾ.
ಮತ್ ದೊಡ್ಡವ ಹೆಂಗಾಗ್ತಿ ನೀನು?
ಬೇಕಲ್ಲ.
ಕೆಲಸ ನೇಗಂಗಿಲ್ಲ.
ಏನಿಲ್ಲ.
ತ್ರಿಕಾಲ ಜ್ಞಾನಿ ಹೌದ,
ಹಾ
ರಾವಣ ಹೋದಾನು ಹೌದ, ಆದ್ರ ಅಲ್ಲಿ ಒಂದ್ ಅಗದಾಗ್ಯದ್ರಿ.
ಹಾ ಹಾ ಏನಾಗ್ಯದ?
ಹೊಳ್ಳಿ ರಾಮ ಬಂದ ಸೀತಾ ಕೇಳ್ತಾನ, ಲಂಕಾಕ್ ಹೋದಾನಂದ್ರ ರಾವಣ ನೀನ್ ಹಂಗ ಬಿಟ್ಟಿರ್ತಾನ?
ಏನತ್ತ? ಹಾ ಹಾ
ಅಗ್ನಿ ಪರೀಕ್ಷೆ ಮಾಡಿಸಿದಿ ಯಾಕ ನಿನಗೆ ಹೆಂಡತಿ ಮ್ಯಾಗ ವಿಶ್ವಾಸ ಇದ್ದಿದ್ದಿಲ್ಲೇನು?
ಬೇಕಲ್ಲ ವಿಶ್ವಾಸ.
ಅಗ್ನಿ ಪರೀಕ್ಷೆ ಮಾಡೋದು ಏನು ಕೊಳಂಬಿದ್ದಿತ್ತ?
ಹಾ ಹಾ
ತಮ್ಮ ಈ ವಿಷಯ ತೆಗೆದ್ರ ಬಹಳ ಗುಮ್ಮಿಲದ ಒಳಗ ಇವ್ರ ತೆಗೆದು ನಿನಗ ನೇಗಂಗಿಲ್ಲ.
ಹಾ
ಏನ್ರಿ ಈ ರಾಮಾಯಣಿ ಒಳಗ ಕೈ ಹಾಕಿದೆ ಅಂದ್ರ ಅಟ್ಟು ಸಟ್ಟು ಎಲ್ಲ ಬಿಡಲ್ ಮಾಡ್ಕೋತ ಬರಾಮಿದ್ದಿ, ಬಿಡ್ಸಿ ಬಿಡಲ್ ಮಾಡ್ಕೋತ ಬಾ.
ಹಾ ಹೌದೌದು.
ಮತ್ ಈ ರಾವಣ ಬಂದ ಸೀತಾನ ಓದಾನ ಅಂತ ಹೇಳ್ತಿಯಲ್ಲ, ಅದರ ದಗದ ಬ್ಯಾರೆ ಐತಿ ತಮ್ಮ.
ಹೇಳತಾನ
ತಳದಾಗ ವೇದಾವತಿ ಆದವರ ಬೇರೆ, ಮುಂದ ಮಾಯದ ಸೀತಾಗಿ ಹೋದವರ ಬೇರೆ, ಅಗ್ನಿಯಲ್ಲಿ ಹೋಗಿ ಒಂದು ಅಡಕಾಗಿ ಕೂತವ್ರ ಬೇರೆ, ಅದರ ದಗದ ಬೇರೆ ಐತಮ್ಮ.
ಬ್ಯಾರೆ.
ನಾಯಿಗೆ ಅಡಿಗೆ ಮನಿ ತೋರಿಸ್ದಂಗ ಆಗ್ತತಿ ಹಿಂಗ ಕಾಂಬೋಗಿ ಅವಂಗ.
ಹೋ ಹಾ ಹೌದೌದು.
ಎಟ್ಟು ಗಾಯ ಆಗ್ಯದ ಅಟ್ಟ ಮಲಾಮ ತಗೋರಿ ಮಾಸ್ತರ್ ನಡೀಲಿ.
ಆಟ
ಚಂದ್ರಸೇನನ ಕಾಲಿಗೆ ಬಿದ್ದ ಕೇಳಿದ
ಕೇಳ ಮಾರೋತೆ ಮಾರೋತೆ ನೇಮ ಮಾರೋತೆ
ನಿನ್ನ ಗಂಡನ ಪ್ರಾಣ ಎಲ್ಲೇ ತೇಯ. ಚಂದ್ರಸೇನಿ ಹೇಳ ಹಿಂಗೈತೆ,
ಹೆಂಗತೆ ಹೆಂಗತೆ ಹೆಂಗತೆ
ಗುಂಗಿ ಹುಳ ಹೊಡೆಯೋ ಮಾರೋತಿಯ.
ಮಾರೋತೆ ಆಗೆ ಆಗ ಹಾಗೆ
ಸದರಿ ಭೀಮ ದಂಡಿಲೆ ಬುದ್ರು ಕಂದೆ ವಾಡಿ ಕೈಗಳು,
ಹೌದಾ?
ಏ ಚಿತ್ರ ಮಾಡಿ ಹೇಳ ಅಂತ ಶಪಥ ಇಟ್ಟಾರೋ.
ಚಪಾತಿ
ಸುಳ್ಳ ಹೇಳಿದರ ಸಬದಾಗ ಹುಳ ಗಡ್ಡೆ ಕಟ್ಟ್ಯಾರೋ. ರಾಜು ಕಾಸಿಮ್ ಅಂತವ್ರ ಇಂಥವ್ರೆಲ್ಲ ಹೆಂಗ ನನಗ ಹೆಂಗ ತಟ್ಟ್ಯಾರೋ.
ಹೆಂಗ ತಟ್ಟಾರು ಹೆಂಗ ತಟ್ಟಾರು
ಏ ಲೋಕರಾಜ ನೀತಿವಂತ ಮೆಕ್ಕಿದ ನಿಮ್ಮ ರಾಮಸ್ವಾಮಿ, ಏ ಲಂಕಾಧೀಶನ ಕೊಂದ ಮ್ಯಾಲ ಯಾಕ ಮಿಡಿಕೆ ಮಿಕ್ಕಿದ ಬ್ರಹ್ಮ ಋಷಿನ ಕೊಂದ ಪಾಪದೊಳಗ.
ಸ್ವಾಮಿ ಯಾಕೆ ಮೆಡಿಕ್ಯಾರು ಪಾಪ ಹಾಗೆ ಹಾಗೆ.